ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕರ್ನಾಟಕ ಸರ್ಕಾರ ಸಂಸದೀಯ ವ್ಯವಹಾರ ಸಚಿವರಾದ ಎಚ್ ಕೆ ಪಾಟೀಲ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಸವಿ ನೆನಪು ಫೌಂಡೇಶನ್ ಮಕ್ಕಳಿಗೆ ಶುದ್ಧ ಕುಡಿಯುವ ಬಿಸಿ ನೀರಿನ ಶುದ್ಧೀಕರಣ ಯಂತ್ರವನ್ನು ಮೈಸೂರಿನ ಮಹಾನಗರ ಪಾಲಿಕೆಯ ಮಾಜಿ ಸದಸ್ಯರು, ಸಹಕಾರ ವಸತಿ ಮಂಡಳಿಯ ನಿರ್ದೇಶಕರು ಎಸ್ಬಿಎಂ ಮಂಜು ಅವರು ಕೊಡುಗೆಯಾಗಿ ನೀಡಿದರು. ಇದೇ ಸಂದರ್ಭದಲ್ಲಿ ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಸವಿ ನೆನಪು ಸೇವಾಶ್ರಮವು ಖ್ಯಾತ ವಕೀಲರಾದ ದಿನೇಶ್ ಗೌಡ, ಲೋಕೇಶ್, ಜಿಲ್ಲಾಧ್ಯಕ್ಷರು ಕಾರ್ಮಿಕ ಘಟಕ, ಮಧುಸೂದನ್, ಮಾಧ್ಯಮ ವರದಿಗಾರರು, ಮಳಲಿಗೌಡ ರೈತರು ಇವರನ್ನು ಸನ್ಮಾನಿಸಲಾಯಿತು. ಎಸ್ಬಿಎಂ ಮಂಜು ಅವರು ಸವಿ ನೆನಪು ಫೌಂಡೇಶನ್ ಅಧ್ಯಕ್ಷರು ಮಾನಸ ಪಿ, ಕಾರ್ಯಾಧ್ಯಕ್ಷರು ವಿನಯ್ ಪ್ರಸಾದ್, ಸದಸ್ಯರು ಮಧು ಮತ್ತು ಹರೀಶ್ ಉಪಸ್ಥಿತರಿದ್ದರು.
ಈಗ ಇವತ್ತು ವಿಶೇಷವಾದ ದಿನ. ವಿಶೇಷವಾದ ದಿನ ಅಂತ ಅಂದ್ರೆ ಯಾವ ದಿವಸ ಹೇಳಿ? ಅವರು ಆ ದಿನ ನಾವು ಮಕ್ಕಳುಗಳು ನೀವೆಲ್ಲ ಫ್ಲಾಗ್ ಇಟ್ಕೊಂಡಿದ್ದೀರಲ್ಲ, ಏನೇಳಿ ಎಪ್ಪತ್ತೆಂಟು ವರ್ಷದ ಹಿಂದೆ ಹಂಗೆ ಆಸಂಗಿರ್ಲಿಲ್ಲ ಗೊತ್ತಾ? ಹಾ, ಕದ್ದು ಮುಚ್ಚಿ ಕಿಟಕಿ ಎಲ್ಲ ಕ್ಲೋಸ್ ಮಾಡ್ಕೊಂಡು ಏನಾದ್ರು ಇಷ್ಟ ಇದ್ರೆ ಆದ್ರೆ ನಿಮ್ಗೆ ಹಾಸ್ಬೇಕಾಗಿ.